ಮಂಗ್ಯಾನ ಮಗ ಬಸ್ಯ ರೊಕ್ಕ ತಗೊಂಡು ಎರಡು ವರ್ಷ ಹತ್ಕರೆ ಇಂದು ಕೊಡ್ತೀನಿ ನಾಳೆ ಕೊಡ್ತೀನಿ ಅನ್ಕೋತ ಬಂದ ಈ ಆರು ತಿಂಗಳಾತ ಒಟ್ಟ ಕಣ್ಣಿಗೆ ಕಾಣಲ್ಲ ಜನ. ಇವತ್ತು ಮನಿಗೆ ಹೊಕ್ಕಣ ಆ ಮಂಗ್ಯಾನ ಮಗ ಮನಿಗೆ ಹೋಗಿ ರೊಕ್ಕ ವಸೂಲಿ ಮಾಡ್ತಾನ ಬಿಡು, ಒದ್ದು ವಸೂಲಿ ಮಾಡ್ತಾನ ಅವನು. ಹೆಂಗೆ ಕೊಡೋದು ನೋಡ್ತಾನ ರೊಕ್ಕ ಅವನು.
ಯಾಕಪ್ಪ ಹಂಗ್ಯಾಕ್ ನೋಡ್ತಿ ಗಾಬ್ರಾಗ ಹಂಗ್ಯಾಕ್ ನೋಡ್ಲಕತ್ತಿ ನಮ್ಮ ಮನಿ ಹಣಿಕ್ ಬಿದ್ದೆ.
ಏ ಬಯ್ಯ, ನಿನ್ ಮಗ ಇಲ್ದಾನವ?
ಏಪ್ಪ ನನ್ ಮಗ ಹೋಗಿ ಆರ್ ತಿಂಗಳಾತು ಪತ್ತೆ ಇಲ್ಲ, ಇಲ್ಲೇ ಅದಾನ ಒಂದು ಪತ್ತೆ ಇಲ್ಲ. ಯಾವನ ಬಾವ ಹತ್ತು ಸಾವಿರ ರೂಪಾಯಿ ಕೊಟ್ಟಂತ, ಎರಡು ವರ್ಷದಿಂದ ಹತ್ತು ಸಾವಿರ ರೂಪಾಯಿ ಕೊಟ್ಟಾನಂತ ಹೋಗ್ಯಾನ ಅವ. ಬಾವ ಗೊತ್ತಾದ್ರ ರೀ ಕಂಪ್ಲೇಂಟ್ ಕೊಟ್ಟ ಅವ್ನ ತಾನಾಗ ಇರಿಸ್ತಾನೆ. ಅವ್ನ್ ಹುಡ್ಕಟ್ಟ ನೀವು ಬಂದಿರಿ, ಅವನ್ ಕಡೆ ಏನ್ ತೆಗದಿತ್ರಿ ನಿಮ್ದ?
ಏ ಏನಿಲ್ಲವ, ಸುಮ್ಮ ಹಂಗ ನಾನು ಕಾರ್ಯ ಇದ್ನೆ ಕೆಲ್ಸ ಇದ್ರೆ ಸುಮ್ ಭೇಟಿಯಾಗಿ ಹೋಗ್ಬೇಕಿತ್ತು ಬಂದಿನಿ. ಏನಿಲ್ಲವ, ಏನಿಲ್ಲ ಏನಿಲ್ಲ.
Run.
ನವ್ನ ಹಡ್ಡಿ ಏನು ಗೊಂಜಾಳಪ್ಪ, ಗೊಂಜಾಳ ತಿಂಡಿ ಆಗೈತಿ, ಕಸಾರೆ ಭಾಳ ಐತಿ. ಏ ನವನ ಊರ್ ಬಡ್ಡಿಗೆ ಹೊಲ ಹಿಡಿದು ತಿಂಡಿಲೇ ಆಗಿ ಹೋತಾಳ. ಉದ್ದಕ್ ಬಿದ್ರ ಊರ ಮಗಲಕ್ಕಿ ನಾನು ನೀರ. ನವನು ಗೊಂಜಾಳ ನೋಡ್ತ್ಯಾ, ಮನಗಂಡ ಐತಿ ಬಂಗಾರ. ಹಾ ನೋಡಿ ಅಡ್ಡಾಡ ಹಾಕ್ಯಾವ ತಿನಿ.
ಎಲ್ಲಿ ಹೋದ್ರು ಬಿಡಾನ ಮಗ ಅವ. ಒಬ್ಬನೇ ಗೊಂಜಾಳದಾಗ ಹೋಗ್ಲಿನ.
ಊರಾಗ ತಿರುವಾಡಿನಕಿನ ಅಡ್ವಿನೇ ಬಿದ್ದಾಳ. ಎಲ್ಲಿ ಹೋಗಿರ್ಬೇಕು ಇವ, ಯಾಕಡೆ ಹೋಗಿರ್ಬೇಕು? ಹಾ ಹಿಂಗ ಹೋಗ್ಯಾನ ಮಗ, ಹೆಜ್ಜೆ ಬಿದ್ದಾಳ ಓಡಿದ ಇಲ್ಲೇ ಇವು ಓಡಿದ ಹೆಜ್ಜೆ ಇವ ನೋಡಗ. ಹಾ ಇವ ಇವ ಹಾ, ಹಿಂಗ ಹೋಗ್ಯಾನ ಮಗ. ನೀರಾಗಿಂದು ಮೀನಿನ ಹೆಜ್ಜೆ ತಗೋ ಮಗನ, ನಿನ್ ರಾಡ್ಯಾರ ಹೆಜ್ಜೆ ಬಿಡ್ತಾನ ನಾನ.
ಏ ಯಾವ ಏ ಯಾವ
ಏನು ಮಾಡತ್ತಿಲ್ಲ ನೀ?
ಹಿಂಗ್ಯಾಕೊಲೆ?
ಮಳಗಲೇದೇನ ದಾರ್ಯಾಗ ಇಲ್ಲೇನ್ ಮಾಡಕತ್ತಿ?
ಏ ದಾರಿ ಅಲ್ಲಿ ಒಲೆ ನಾನು ಹಿಡಿದು ಹೊಲ ಇಟ್ಟಿದ ಗೋನ ಕೊಂದ ಬಿಡ್ತಿದ್ಯಲ್ಲ ಒಲೆ ನೀ. ಯಪ್ಪೋ ಹೋಲ್ ಬಿಡು, ಹಂಗ್ಯಾಕ್ ತೆಗ್ಲಾತಿ? ಹಿಡಿದು ಹೊಲ್ದಾಗ ಬಡದ ಕೊಂದಾರತ್ತೇಳಿ ನಾನು ಪೊಲೀಸರು ಹಿಡ್ಕೊಂಡ್ ಆದಾರ.
ಏನ್ ಲಪಡ ಮಾಡಿ ಬಂದ್ವ ಹಿಂಗ್ಯಾಕ್ ನೋಡಾತಿ?
ಏ ಸಾವಕಾಶ ಮಾತಾಡ್ರಲೇ.
ಯಾಕೆ?
ಈಗ ಏನಾತಂದ್ರ ಅದು ಆ ಶಿವರ ಇಲ್ಲ.
ಹಾ ಹಾ ಏ ಮತ್ ಇಸ್ಕೊಂಡ್ಯಾರ ಕೊಡ್ಬೇಕಲ್ಲ ಅಂದ.
ಏ ಮರ ನ್ಯಾಲಿಗೆ ರಗಡ್ ಕರೆಕ್ಟ್ ಐತಿ ನನಗೆ.
ಹಾ
ರೊಕ್ಕಿಸಿದಾಗ ರೊಕ್ಕಿಲ್ಲ, ಏನ್ ಮಾಡಿ ನಾರ
ಏನ್ ನೀ ಕೊಡ್ಲಿಕ್ಕೆ ನಾ ಕೊಡ್ಲಿ ಏನ್ ರೊಕ್ಕ?
ಹಂಗ್ರ ಮಾಡು ನೀನು, ಒಟ್ಟು ರೊಕ್ಕನೇ ಇಲ್ಲ.
ಏ ನಿನ್ನ ಏನ್ ಹುಚ್ಚಿದೀವ ನೀನ? ನಾ ಕೊಡ್ಲಿ ನಿನ್ ಬದ್ಲಿ ರೊಕ್ಕ?
ಏನ್ರ ಮಾಡು ಈಗ ನೀನು ದೋಸ್ತ ಅದಿ, ದೋಸ್ತ ಅಂದ್ರೆ ಇಟ್ಟ ಇಲ್ಲಿ ಹಂಗಾರ ಮಾಡಿ ಏನ್ರ ಪ್ರಯತ್ನ ಮಾಡ.
ಹಿಂಗ ನಾ ಹೇಳ್ದಂಗ ಮಾಡ್ತೀನ?
ಹ್ಮ್ ಹಾ
ಏ ಬಾಯಲ್ಲಿ ಹೇಳ್ತಾನ.
ಹಿಂಗ್ ಮಾಡಿದ್ರೆ ಬರಾಬರಿ ಆಕತೈತೆ.
ಏ ಮಾಡಿ ನೋಡಿದನ.
ಹಾ ಅಜ್ಜಿ ಮಾತ್ರ ಹಿಂಗ ಹೋಗ್ಯಾವ. ಏ ಮತ್ತೆ ಬಾಬಾ ಆರಾಮ?
ಯಾ ಬಸ್ಸು ಬಸ್ಸು
ಏ ನಿನಗೆ ಕೇಳುದು ಬಸವ?
ಏ ಯಾರು ಏನ
ಏ ಇವನ್ ಕೇಳಿಲ್ಲನಪ್ಪ ನೀನ?
ನೀ ಯಾರ?
ಏ ಗಪ್ ನಾ ಎಲ್ಲ ಹೇಳ್ತಾನ. ಇವನ ತಲಿ ಕೆಟ್ಟೈತೆ. ಈಗ ಒಂದ್ ಯಾ ಆರ್ ತಿಂಗಳಾತನ ಅಪತ್ತೆಗಿಲ್ಲ. ಅಲ್ಲಿ ಎಲ್ಲೇ ದುಡಿಲಾಕ್ ಹೋಗಿದತ್ತ.
ಹಾ
ದುಡಿಲಾಕ್ ಹೋಗೋ ಹೊತ್ನ್ಯಾಗ ಹೋಗಿ ಬರೋ ಹೊತ್ನ್ಯಾಗ ಗಾಡಿ ಮೇಲಿಂದ ಬಿದ್ದು ತಲಿಗ್ ಪೆಟ್ಟ ಹತ್ತಿ ಕಿಶನ್ ಮೂರ್ ತಿಂಗಳ ದವಾಖಾನೆ ಆಗದಾನ.
ಇವ
ಹಾ ತಲಿ ಸುದ್ದಿಲ್ಲ ಈಗ ಅವಂದ.
ಎಲ್ಲ ಏನು
ಮತ್ತ
ಯಾರು ಏನ ಎಲ್ಲಿ ಚಾದ ಅಂಗಡ್ಯಾಗ
ಹಿಂಗ್ಯಾಕ್ ಬಂದೈತಿ ನೀವ?
ಏ ತಲಿ ಕೆಟ್ಟತಿ ಅವಂದ. ಅದ್ ಹೋಲ್ ಬಿಡಪ್ಪ, ಮತ್ ಈ ಕಡೆ ಬಂದಿಲ್ಲ ನೀ.
ಏ ಏನಿಲ್ಲ ಮರಾಯ, ನಿನ್ ಗೊತ್ತಿದ್ದು ಮಾತಾಡ್ಲ.
ಹಾ
ಈಗ ಮುಂದೆ ಜಡ್ ಪಿ ಎಲೆಕ್ಷನ್ ಬಂದಿದೆ,
ಹಾ ಹಾ ಏ ಸೋಮ.
ಜಡ್ ಪಿ ಎಲೆಕ್ಷನ್ ಬಂದ್ರ ಈ ಜಡ್ ಪಿ ಎಲೆಕ್ಷನ್ ಎಲ್ಲಾರು ಊರನವರು ನನಗ ನಿಂದ್ರಲಾಕತ್ತಾರ.
ಹಾ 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 ಜಡ್ಪಿ ಎಲೆಕ್ಷನ್ಕ.
ಹಾ
ಹಾ
ಗೊಂಜ ಗೊಂಜಾಳ ಹೋಯ್ತೈತೆ.
ಮತ್ತೆ ನಮ್ಮ ಊರಾಗ ನಾನು ನಿಂದ್ರ ನಿಂದ್ರ ಮಗಾರ ಯಾವ್ದಾನ?
ಏ ಹೌದು, ಮತ್ತ ನಿಂದ ಎಂತ ಮರ ಬಾಳ ಹವಾ ಐತಿ ನಿಂದ.
ಅದಕ್ಕ ನಿಮ್ ಮನಿಗ್ ಹೋಗಿದ್ನಿಪ್ಪ.
ಯಾಕಪ್ಪ?
ಈಗ ಮುಂದೆ ಇಲೆಕ್ಷನ್ ಬಂದವರ ನಾನು ದೊಡ್ಡ ಬಿಜಿ ಆಗ್ಬಿಡ್ತನ.
ಹಾ
ಈಗ ಅದಕ್ಕ ನಾ ಇಲೆಕ್ಷನ್ ಮುಂದಿರ್ತ ಎಲ್ಲಾರಿಗೆ ಹತ್ತು ಸಾವಿರ ರೂಪಾಯಿ ಹಂಚಾಕತ್ತನ. ಅದಕ್ಕ ಎಲ್ಲರಿಗೆ ಹತ್ತು ಸಾವಿರ ರೂಪಾಯಿ ಕೊಡತ್ತನ. ಮತ್ತ ಇವಂಗೊಂದ್ ಹತ್ತು ಸಾವಿರ ರೂಪಾಯಿ ಕೊಡ್ಬೇಕು ಮಾಡಿನಪ್ಪ. ಮತ್ತ ಇಲೆಕ್ಷನ್ ಪ್ರಚಾರ ಮಾಡಕೋದು ಬಾಳ ಓಡಾಡಿ ಮಾಡ್ತಾನಪ್ಪ ಇವ.
ಏ ಬಾಳ ಶಾಣೆ ಐತಪ್ಪ ಅದ್ರಾಗ.
ಏನ್ ಮಾಡ್ದ ನಾನು ಇಲೆಕ್ಷನ್ದಾಗ ಇವ್ ತಲೆ ಕಟ್ ಕುಂದ್ರಬೇಕ? ಪಾಪ ಏನ್ ಮಾಡುದು ಅವಂದು ಕಾಡು ಕಾಲು ಏನ್ ಮಾಡುದು ಮತ್ತ. ಈಗ ಒಂದ್ ಹತ್ತು ಸಾವಿರ ರೂಪಾಯಿ ತಗೋರಿ.
ಏ ನನಗೊಂದ್ ಹತ್ತು ಸಾವಿರ ರೂಪಾಯಿ ಇಲ್ಪ ಕರೆ, ಅವಂಗೊಂದ್ ಹತ್ತು ಸಾವಿರ ರೂಪಾಯಿ ಕೊಡ, ಅದ ಒಂದ್ ಹೋಟ್ಲ್ ಬರ್ತೈತೆ.
ಏ ಹತ್ತು ಸಾವಿರ ರೂಪಾಯಿ ಅಲ್ಲಿ ಕೊಡ್ತೀನಿ ಕಣ, ಮತ್ ಇವನ್ ತಲೆ ಬೇರೆ ಸುತ್ತಿಲ್ಲ, ಮತ್ತ ರೊಕ್ಕ ಕೊಡೋಣ ಕಾಗದ ತೇಳಿ ಹರಿದೋಗ್ತೀನಿ ಮಾಡತ್ತೆ.
ಯಾರು ತಿಳಿಸುತ್ತೇನ್ರಿ? ಈ ಮಂಗ್ಯಾನ ಮಂದಿ ಇವನ ತಿಳಿಸುತ್ತೇನ್ರಿ? ನನಗೇನಾಗೈತ್ರಿ ತಲೆಗೆ?
ದುಡ್ಡು ತಲೆ ಕೆಟ್ಟ ಮಾಡತೈತಿ.
ಏ ಇಲ್ರಿ, ನನ್ಗೇನು ಆಗಿಲ್ರಿ. ನನ್
ಮತ್ ಇವ ಮತ್ ಇವನ ಹೇಳಿದ್ರೆ ತಲೆ ಕೆಟ್ಟದತ್ತೆ,
ನಾ ಸುಮ್ಮನೆ ಹೇಳೇನ್ರಿ ಅವ.
ಮತ್ ಎಲ್ಲಿ ಆಕ್ಸಿಡೆಂಟ್ ಆಗಿತ್ತು ಹೇಳಿದ್ರೆ?
ಏ ಏನೂ ಆಗಿಲ್ರಿ ನನಗ.
ಹಾ
ಏನು ನೋಡ್ರಿ, ಕೈಯ ಕಾಲ ಎಲ್ಲ ಅಗ್ದಿ ನೋಡ್ರಿ, ಎಲ್ಲ ಸುದ್ದದಾವ. ತಲೆಗೆ ಏನೈತಿ ನೋಡ್ರಿ, ಏನಾಗಿಲ್ಲ ನನಗ.
ಇವ್ ಕೈ ಕಾಲು ಸುತ್ತ ಬಿಡ ತಲೆ ಸುತ್ತೈತಿನ,
ಏ ತಲೆ ಸುತ್ತೈತ್ರಿ ನನಗ, ನನಗೇನಾಗೈತಿ? ಇವ ಒಂದು ಸುಳ್ಳು ಹೇಳನ್ರಿ ಇವ.
ಮತ್ ನೆನಪಿನ ಶಕ್ತಿ ಎಲ್ಲ ಹೋಗೈತಾರಲ್ಲ,
ಏ ಏನೂ ಆಗಿಲ್ರಿ ನನಗ.
ನೆನಪಿನ ಶಕ್ತಿ ಐತಿ
ನಿಮ್ಗೆಲ್ಲಾ ಗೊತ್ತೈತ್ರಿ ನನಗ, ಮೊದ್ಲಿಂದ ಒಟ್ಟು ಗೊತ್ತೈತ್ರಿ ನನಗ. ಏನೇನು ಸುಳ್ಳು ಹೇಳ್ತಾನ್ರಿ ಇವ. ಈಗ ಹೆಸರು ಕೆಲ್ಸ ನನ್ ತಲೆ ಕೆಲ್ಸ ಊರಾಗ ಇಂತಾರ ನೋಡ,
ನಿನ್ ನೆನಪಿನ ಶಕ್ತಿ ಚೆಕ್ ಮಾಡ್ಯಾರ ನೋಡೋಣ ಐತಿಲ್ಲ.
ಬೇಕಾದಂಗ ಚೆಕ್ ಮಾಡ್ರಿ.
ಈಗ ಹಿಂದಿನ ಎಲ್ಲ ನೆನಪೈತಿ ನಿನಗ?
ಯಪ್ಪೋ, ನನ್ಗೇನು ಆಗೇ ಇಲ್ರಿ. ಇವ್ ನನ್ ಹೆಸರು ಕೆಡ್ಸಲ ಆತ ನೀವ.
ನಿನಗೊಮ್ಮೆ ಈಗೊಮ್ಮೆ ಎರಡು ವರ್ಷದಿಂದ ಹತ್ತು ಸಾವಿರ ರೂಪಾಯಿ ಕೊಟ್ಟಿಲ್ಲ, ನೆನಪೈತಿನ?
ಸುಮ್ಮ ಸುಮ್ಮ
<laughs> No, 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 no.
ನಮ್ ನೆನಪೈತಿ ನನಗ.
ಮತ್ತ ಬಡ್ಡಿ ಎಟ್ಟಿರ್ದ
ಹಾ ರೀ, ಬಡ್ಡಿ ಹತ್ತಿರದ್ರಿ, ಹತ್ತರ ಬಡ್ಡಿ ಹಂಗ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ರಿ ಎರಡು ವರ್ಷದಿಂದ.
ಬಡ್ಡಿ ಎಟ್ಟಿರ್ದು? ಹಾ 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 ಹಾ
ಮತ್ತೀಗ ನನಗೂ ಸೌಡಿರ್ಲಿಕ್ಕಾಯಿ ಕೊಟ್ಟಿದ್ದಿಲ್ರಿ ಹತ್ರ ನಾನು.
ಹಾ
ಮತ್ತೊಂದ್ ಏಳು ವರ್ಷ ಕೇಳಿದ್ರಿ ನೀವು.
ಹಾ
ಮತ್ತೊಂದ್ ಆರ್ ತಿಂಗಳ ಆ ಕಡೆ ಬೇರೆ ಊರಿಗೆ ಹೋಗಿದ್ದೀನ್ರಿ ನಾ. ನಿನ್ ಬಂದನ್ರಿ.
ಹ್ಮ್ ಹೌದಾ?
ಇವ ಈಗ ನಾ ತಿನ್ನ ಸಂಜೆ ನಿಮ್ಗೆ ತಂದು ಕೊಡೋಗಿದ್ದೀನ್ರಿ ರೊಕ್ಕ ಹತ್ತು ಸಾವಿರ ರೂಪಾಯಿ ರೀ.
ಹಾ
ಸಂಜೆ ತಂದು ಕೊಡೋಗಿದ್ದೀನಿ, ಮತ್ ನೀವು ಬಂದಿರ್ಲ.
ಏ ಎಲ್ಲ ನೆನಪೈತಿ ಈಗ?
ಮತ್ತೆ ನೀವು ನಾನು ತಲೆ ಕೆಡ್ಸವ್ರಿ ಇವ.
ಹಂಗಾದ್ರ ನಾ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ, ನೆನಪೈತಿ.
ನೆನಪೈತಿರ್ಲ, ಹತ್ತು ಸಾವಿರ ರೂಪಾಯಿ ಕೊಟ್ರಿ ನೀವು, ನಾ ತಗೊಂಡನ್ರಿ ಹತ್ತರ ಬಡ್ಡಿ ಹಂಗ.
ಹಾ ನೆನಪು ಕೊಡಪ್ಪ ಅಂದ್ರ.
ಹೊಯ್ಕೊ ಇದು.
ಇವು ಹೇಳಿದಲ್ರಿ ಅಗಳ ಅವಂದ ಇವಂದ ಬರಾಬರಿ ಐತ್ರಿ. ಮತ್ತೆ ಅಗಳ ಇದು ಹೇಳಿದ್ಲೇ ನೀ ಅಲ್ಲಿ ಆಕ್ಸಿಡೆಂಟ್ ಹೇಳಿದ್ದು, ಅದು ದವಾಖಾನಿಗೆ ಹೋಗಿದ್ದು, ಮೂರು ತಿಂಗಳ ಅಲ್ಲಿ ದವಾಖಾನೆ ಇದ್ದಿದ್ದು. ಎಲ್ಲಿ ಹಳದ ಹಚ್ಚಿ ಕಡೆ ಅಲ್ಲಿ ಎಮ್ಮೆ ಅದಾವ.
ಏನಂದಿ?
ಏನ್ರಿ ಹೇಳಿ ನಿವಾಸಿ ಕಳಿಸಿ ಬಿಡಕರಿ ನಾತ್ನ.
ಅಲ್ಲೋ ಅಗಳ ಹೊಯ್ಕೊಂಡ್ ಹೇಳಿನಿ, ಚಪ್ಪಲ್ ತಗೊಂಡ್ ನಾನು ನಾನ ಹೊಡ್ಕೊಂಡೆ. ಅವ್ನ ಅಗಳೇ ಈಗ ಅದಕ್ಕೆ ಬಂದೀನಿ, ಅದಕ್ಕೆ ಹೊಳ್ಳಿ ಬಂದೀನಿ. ನೀನು ತಳಿ, ನೀನು ಹೊಯ್ಕೇನ್ ಚ ಚಪ್ಪ ಚಪ್ಪಲ್ ಹೊಡಿಯತ್ತೀನಿ ನೀನು.
ನಿನ್ ತಳಿನ ಹಡ್ಡಿ ನಾಟಕ ಗತ್ತಗದ ಹಂಗ ನೋಡಿ ರೊಕ್ಕ ಕೊಡ ಬರ್ತದೆ ಹೇಳ್ಸಿಂದ.
ಏನು ಆ ಹುಣ್ಸಿ ಗಿಡ
ಕೊಡ ರೊಕ್ಕ ಕೊಡ, ನಿನ್ ಹುಂಚಿಗಡ ಕಾಡ್ಕೊತ.
ಏ ಕಡ್ಡಾಲ ಮಸಳೆ ಮಸಳೆ ಐತಿ, ಮಸಳೆ ತೆಗದಾಳ ಹಂಗ ನೋಡು ಗತ್ತ.
ರೊಕ್ಕ ಕೊಡ ಬರ್ತದೆ ನಾಟಕ ಒಂದು ನಾಟಕ ಬಿಟ್ಟೆ ಅಂದ್ರೆ ಯಾ ಎಲ್ಲ ಗೊತ್ತಾಗತ್ತೆ.
ನೀವು ಯಾವ
ಏ ಹೊಡಿ ಬನ್ನಿ, ನಾ ಇರ್ತಾನ ಹೊಡಿನಿ.
ನೀ ಹಿಂಗಾದ್ರೆ ಕೊಡೋದು ಕಪ್ಪಡಿ
ಹ್ಮ್ ಮಲ ಕಾಲಿಗೆ ಬಾಕಿ ಆಗಿತ್ತು, ಮಲ ಮಚ್ಕೋತನ
ಕೊಡ್ತಿಲ್ಲ ರೊಕ್ಕ ಕೊಡ್ತಿಲ್ಲ. ನಿನ್ ಹಟ್ಟಿ ನಿನ್ ತಲೆ ಡೋಗಿನ ಮಾಡ್ತೀನಿ ಮಗನ, ಮತ್ತ ಕೊಡ್ತಿಲ್ಲ.
ಆಯ್ತು.
ತ್ವಾಳ ನಿನಗ ಹೇಳ್ತೀನಿ ಮತ್ತ.
ಏ ಹೇಳ.
ಏ ಸರಿ ನೀ ಸರಿ ನೀ ಸಾಯಿ ಮಗನ.
ಯಪ್ಪೋ ಅಪ್ಪೋ ಕೊಂದು ಯಪ್ಪೋ ಕೈ ಮುರ್ತು ಮುದುಕ ಯಪ್ಪೋ ಬಾರೋ.
ಏ ನೀ ಏನ್ ಓಣಿನ ನಾ ಸುಮ್ ಅಂಜಿಕೆ ಹಾಕನ, ನಾವ್ ಹೇರೇ ಬಿಟ್ಟಿಲ್ಲ ಕೊಂದೆ ನೋಡೋಣ.
ಏ ಮತ್ತೆ ಏನ್ ಮಾಡುದು? ಎರಡು ವರ್ಷ ಆತು ರೊಕ್ಕ ಕೊಡಲಿಕ್ಕೆ ನಾವ.
ಏ ನಿನ್ನ ಎರಡ್ ವರ್ಷದ ಬೆಂಕಿ ಹಚ್ಚುವ ಮರ, ನಿನ್ನ ಹತ್ತು ಸಾವಿರ ರೂಪಾಯಿ ಬೆಂಕಿ ಹಚ್ಚ. ನಾ ಹೊಸ್ದಾಗಿ ಹೊಲ ಹಿಡಿದು ನಾವ್ ನಾವ್ ಅಡ್ಡ ಮಸೂತಿ ಮಾಡ್ರಿ ಓ ಹಿಂಗ್ ಮಾಡಿ. ಏಪ್ಪ ನಿಮ್ ಜೋಡಿ ಬಾರ ಒಪ್ಪ ಕಿರ್ಕಿರಿ.
ಏ ಬಾರೋ.
ಯಾರು ರೊಕ್ಕ ಕೊಡಲ್ಲ, ಎಲ್ಲಾರು ಹಿಂಗ್ ಕೈ ಕಾಲು ಮುರಿದ ಬಿಟ್ಟನ. ರೊಕ್ಕ ಕೊಡ್ಲಿಕ್ಕೆ ಕಡೆ ಬಡದ್ರೆ ಮುಟ್ಸ್ಕೊಡ್ತಾನ ಸಾಯಿ ಮಗನ.
ಹಲೋ ಹಲೋ, ನಾನು ಏನಂತ ತಿಳಿದ್ರಿ ಒಳ್ಳೆ ನೀವು ಮಕ್ಕಳ್ರೆ ಜಗಳ ಆಡ್ದವ್ರು ಎಲ್ಲಿರ್ತಾರೆ ಏನೋ, ಆಗವ ನನ್ನ ಓದ್ ಕುಂದ್ರಸ್ತೀರಿ ಅಲ್ಲಿ. ಮಕ್ಕಳ್ರೆ ಊರು ಗೌಡ್ರ ನಾನು ಆಗ ಓದ್ ಕುಂದ್ರಸ್ತೀರಿ ಅಲ್ಲಿ. ಈಗ ನಾ ಒಂದ ಮಾತು ಹೇಳ್ತೇನೆ ನಿಮಗೆ, ಮೊದಲು ಎಲ್ಲಾರು ಕೂಡ್ರಿ, ಆಮ್ಯಾಗ ಫೋನ್ ಹಚ್ಚಿರಿ ನನಗೆ. ಈ ಬಂದಾರ ಹಂಗಾರ ಎಲ್ಲರೂ ಮಾನ್ಯ ಹೊತ್ತು ಮುಂತ ಕೂತ್ರು ಯಾರು ಬರ್ಲಿಲ್ಲ, ಹಂಗೆ ಮಾಡಬೇಡ್ರಿ ನೀವು. ಬಂದ ನಾನು ಏ ಆಯ್ತಾಯ್ತು ಹೇಳ.
ಗೌಡ್ರ ನಮಸ್ಕಾರ ರೀ.
ನಮಸ್ಕಾರ ಆಯ್ತ ಬಾಯ್ಲಿ ಅಂದ್ರೆ ಆಟ ನಮ್ಮ ಕಡೆ ಕೈ ಮುಗಿದು ಹೇಳ ನನಗ. ಕೈ ಒಣ ಮಗ
ಯಪ್ಪೋ ಗೌಡ್ರ ಸತ್ತಿನ್ರಿ ಗೌಡ್ರ, ಸತ್ತಿನಿ, ಕೈ ಮುರಿದತ್ರಿ ಗೌಡ್ರ.
ಯಾಕೋ ಕೈ ಮುರಿದ್ರೆ ಇಲ್ಲಿ ನಾ ಕಟ್ಟಾವ್ ನಮ್ಮ ಕಡೆ ಹೋಗಲಿ ಬಾಡಿಗೆಗೆ ಅದು.
ಹಂಗಲ್ರಿ ಗೌಡ್ರ, ಗೌಡ್ರ ಶಿವರಾಯ ಅದಾನಲ್ರಿ, ಸಿಟ್ಟಿಗೆ ಕಲ್ ತಗೊಂಡ್ ಹೇರ್ಯಾನ್ರಿ ಗೌಡ್ರ, ಕೈನ ಮುರ್ದತ್ರಿ ಗೌಡ್ರ.
ಹ್ಞೂ
ನೀವು ಅದಕ್ಕೆ ಏನ್ರ ಪರಿಹಾರ ಮಾಡಬೇಕ್ರಿ ಗೌಡ್ರ ನನಗೀಗ.
ಮಗನ ಪರಿಹಾರ ಕೊಡಕ್ಕೆ ನಾನು ಕರ್ನಾಟಕ ಸರ್ಕಾರ ಮಾಡೀನ. ಆ ಕಲ್ಲು ಹೋಗಿದ್ರೆ ನಾ ರೊಕ್ಕ ಕೊಡಬೇಕು ನಿನಗ.
ಗೌಡ್ರ ನೀವು ಬಡ್ರ ಪಾಲಿಗೆ ಸರ್ಕಾರ ಇದ್ದಂಗ ರೀ ಗೌಡ್ರ, ಒಟ್ಟು ನೀವು ಅವ್ನ ಕರ್ಸ್ರಿ ಗೌಡ್ರ, ನನಗೆ ಏನ್ರ ಒಂಟು ರೊಕ್ಕ ಅದು ಇಸ್ಕೊಡ್ರಿ ಗೌಡ್ರ.
ಕಲ್ಲು ಎದ್ರ ಸಂಬಂಧ ಹೋಗದವ? ನೀ ಏನು ಕಾರೋಬಾರ ಮಾಡಿ ಅವ್ನ ಕಲ್ಲು ಹೇಳ್ತದ?
ನಾವು ಏನು ಅಂದೇ ಅಲ್ರಿ ಗೌಡ್ರ, ಒಟ್ಟು ಬಂದ್ ಬಂದವನ್ರಿ ಒಟ್ಟು ದಮ್ ಕಲ್ಲಿತ್ರಿ ಅನ್ನೋ ಕೈ ಒಂದು ಬರ್ದಲ್ರಿ ಗೌಡ್ರ. ಬಂದ್ ಬಂದವನ್ರಿ ಇಟ್ಟು ದಮ್ ಕಲ್ ತಗೊಂಡು ಹಿಂಗೆ ಒಗದ್ ಬಿಟ್ರಿ ಗೌಡ್ರ, ಹಿಂಗ ಮಡ್ಸ್ಕೊಂಡ್ ಬಿದ್ದು ಬಿಟ್ನ್ರಿ ನಾ ಇನ್ನಟಾರ ಸಾವ್ತಿದ್ದೀನಿ ಗೌಡ್ರ ನಾ.
ಹ್ಞೂ ನೀ ಕರೆ ಇದ್ದಿದ್ದು ಕರೆ ಹೇಳ, ಸುಳ್ಳುತನ ಲಪಂಗತನ ಹೇಳಕ್ ಹೋಗ್ಬೇಡ. ಅವ ಏನ್ తెలిಲಿಕ್ಕೆ ಎಟ್ಟತ್ತ ನಿನ್ನ ಕಲ್ಲು ಹೋಗಿಲಕ್ಕ ಅವ್ ಏನ್ರ ಮಾಡಿರ್ಬೇಕು, ನೀ ಕರೆಕ್ಟ್ ಹೇಳ ನನ್ನ ಮುಂದ.
ಗೌಡ್ರ ಆದ್ರಿ
ರೊಕ್ಕ ಕೊಡ್ತೀಯಲ್ಲ ತಗೋದನ
ಹೋದಾನ್ರಿ ಗೌಡ್ರ, ಭಾಳ ಕೆಟ್ಟ ತ್ರಾಸ ಆಗತ್ರಿ ಗೌಡ್ರ. ಹೆಂಗಾರ ಮಾಡ್ರಿ ಗೌಡ್ರ, ನನಗೆ ಈಗ ಏನ್ರ ಮಾಡಬೇಕ್ರಿ ಗೌಡ್ರ. ಅಲ್ಲಿ ನೀವು ಕಾಲು ಬೀಳ್ತೀರಿ ಗೌಡ್ರ, ಆದ್ರೆ ಒಂದು ಒಂದು ಐವತ್ತು ಲಕ್ಷ ರೂಪಾಯಿ ಇಸ್ಕೊಡ್ರಿ ಗೌಡ್ರ, ನನಗೆ ಕೈ ಭಾಳ ಮೇಲೆ ಐತ್ರಿ ಗೌಡ್ರ.
ಏನ್ ಮಾಡ್ಲಿ ಹೇಳ? ಐವತ್ತು ಲಕ್ಷ ಯಾಕು, ಒಂದ್ ಕೋಟಿ ರೂಪಾಯಿ ತಗೊಂಡ ಬಿಡತ್ತೀನಿ, ನಾಲ್ಕು ಎಕರೆ ಹೊಲ ಬರ್ತೈತೆ.
ಏನ ನಿನಗೂ ಹೊಲ ಇಲ್ಲ ಹೌದಿ?
ಹ್ಞೂ ರೀ ಗೌಡ್ರ.
ಅದ ಕರ್ಸ್ಲಿ ಅವನ?
ಅವ್ನು ಕರ್ಸ್ರಿ ಗೌಡ್ರ, ರೊಕ್ಕ ದುಡ್ಡು ಮಾತಾಡ್ರಿ ಗೌಡ್ರ, ಅವನು ಕಾಲು ಬಿಡ್ತೇನೆ ರೀ ಗೌಡ್ರ.
ಹ್ಞೂ ಹ್ಞೂ ಕುಂದ್ರ ಕುರ್ಚಿ ಮ್ಯಾಗ ನಾನು ಕುರ್ಚಿ ಮ್ಯಾಗ ಕೂತ್ ಇಲ್ಲ ಇಲ್ಲ ಕುಂದ್ರ.
ಯಪ್ಪೋ ಗೌಡ್ರ, ನೀವು ನೀವು ಯಪ್ಪೋ ಗೌಡ್ರ, ನೀವು ನೀವು ಕುಂದ್ರಿ ಗೌಡ್ರ, ತಳ ಕುಂದ್ರಿ.
ಇಲ್ಲ ಇಲ್ಲ ಏಪ್ಪ ತಲೆ ಬೇಡ, ತಲೆ ಕುಂದ್ರ.
ಯಪ್ಪೋ ಬ್ಯಾಡ್ರಿ ಗೌಡ್ರ, ಅಲ್ರಿ ಗೌಡ್ರ, ನೀವು ಮ್ಯಾಲ ಕುಂದ್ರಿ ಗೌಡ್ರ.
ನಿನ್ ಬೇಡ ಅಂತ ಕರ್ಸ.
ಗೌಡ್ರ
ಗಪ್ ಹೋ ಮರ, ಫೋನ್ ಹಚ್ಚತ್ತಾನೆ ಅವಂಗ ಫೋನ್ ಹಚ್ಚ. ಗಪ್ ಒಲೆ.
ಗೌಡ್ರ
ಹಲೋ ಶಿವರಾಯ, ಇಲ್ಲೊಂದು ಗಿರಾಕ್ ಬಂದೈತಿ, ಒಂದ್ ಎರಡು ಲಕ್ಷ ರೂಪಾಯಿ ಬೇಕಾಗ್ಯಾವ. ಬಡ್ಡಿ ಹೆಂಗೆ ಕೊಡೋದೈತಪ್ಪ? ಕೊಡ್ತೀಯ? ಏ ಐದರ ಯಾಕೆ ಒಲೆ, ಹತ್ತರ ಬಡ್ಡಿ ತಗೋ. ಗಿರಾಕ್ ಚಲೋ ಐತದ. ನಾವು ತಿನ್ನಲ್ಲ, ನಿನಗೆ ನೀರು ತಿನ್ನಾಕ ಬಿಡ್ತೇವೆ ಮರ. ನಾವು ತಿನ್ನ ಬೇಕಾದಂಗ. ಬಾ ಬಾ, ಅರ್ಜೆಂಟ್ ಬಾ, ಆಟ ಕೊಟ್ಟ ಬಿಡು ಮತ್ತೆ.
ಗೌಡ್ರ, ಹತ್ತು ಸಾವಿರ ರೂಪಾಯಿ ಬಡ್ಡಿ ಅವ್ನು ತಗೊಂಡಿದ್ದಕ್ಕೆ ಕಲ್ಲು ಕೈ ಮುರಿದಾನ್ರಿ ಅವ. ಈ ಎರಡು ಲಕ್ಷ ತಗೊಂಡ್ರೆ ಇದು ಎರಡು ಕಾಲ ಇದು ಕೈ ಮುರಿತಾನ್ರಿ ಅವ.
ಏ ಗಪ್ ಅಲೆ,
ಅಲ್ರಿ ಬಡ್ಡಿ ಆಗ ಅಲ್ರಿ ಗೌಡ್ರ, ನನಗೆ ಆ ಕಡೆ ರೊಕ್ಕ ಇದು.
ಬಡ್ಡಿ ಹಂಗಲ್ವಲೇ, ಸುಮ್ಮನೆ ಕುಂದ್ರ ಒಂದು ಹೇಳ್ತಾರೆ ಕುಂದ್ರೆ. ಈಗ ಇಲ್ಲಿ ನೋಡಿಲ್ಲ, ಒಟ್ಟ ಸುಮ್ ಕುಂದ್ರು, ಹಲ್ಲ ನೆಲಿಗೆ ಇಟ್ಕೊಂಡ ನಾ ಎಲ್ಲ ಮಾಡ್ತಾನೆ.
ಹ್ಞೂ
ಅಲ್ಲ, ಈ ಮಗವಳ ಇಲ್ಲಿ ಬಂದು ಕೂತಲ್ಲ ಇವ. ಇವ್ ಸಾಹುಕಾರ ಮುಂದೆ ಹೋಗಿ ಮತ್ತೆ ಕಲ್ಲು ಹೋಗುದು ಹೇಳ್ಯಾನವ. ಹಿಂಗೆ ಹೋಗ್ಬಾರ್ದನ, ಹಿಂಗೆ ಹೋದ್ರ ಸಾಹುಕಾರ ನನ್ನ ಚರವಣ ಹಬ್ತಾನ ಅವ. ಆಡ್ತೀನಪ್ಪ. ನಮಸ್ಕಾರ ರೀ ಗೌಡ್ರ.
ಹಾ ಹಾ ಬಾ ಬಾ. ಏ ಕುಂದ್ರ ತಳಗ ಕಿಲಾಪಗಡೆ ಸುಳೆ ಮಕ್ಕರೇ,
ಮತ್ ಯಾರಿಗೆ ಬಡ್ಡಿ ಹಂಗ ರೊಕ್ಕದು ಬೇಕಂದಿದ್ರಿ?
ನಿನಗೆ ರೊಕ್ಕನು ಹೆಚ್ಚಾಗ್ಯಾವ, ಸೊಕ್ಕನು ಹೆಚ್ಚಾಗೈತೆ ಮಗನ ನಿನಗೆ. ಅಲ್ಲೋ ಬಡ ಮನುಷ್ಯನ ಕೈ ಮುರಿದಿ ಮಗನ, ಕಾಲು ಹಾಯ್ಕೊಂಡ್ ತಿನ್ನು ಕೋಳಿ ಕಾಲು ಮುರಿದಂಗೈತೆ. ಬಡ ಮನುಷ್ಯ ಏನ್ ಮಾಡ್ಬೇಕವ? ಹಿಡ್ದಾಮ್ ಕಾಲು ಹೋಗದೆ ಅತ್ತ.
ಗೌಡ್ರ, ಇವ್ ಕಲ್ಲುಗುದಿಲ್ಲ ನಾನ? ನಾ ಯಾಕೆ ಕಲ್ಲುಗಿಲ್ರಿ ಪಾಪ.
ಯಾಕೋ ಇವನ ಹೋಗದಲ್ಲಿ ಕಾಲ
ಹ್ಞೂ ರೀ ಗೌಡ್ರ, ಇವ್ ಇದ ಸುಮ್ಮಗಾರ ಗೌಡ್ರ, ಊರಾಗ ಹೋದನ್ರಿ, ಮತ್ತಿಲ್ಲತನ್ರಿ ಮಗ ಅವ.
ಗೌಡ್ರ, ನಾ ಯಾಕೆ ಅವ ಕೈ ಮುರಿಯಾಕ ಹೋಲ್ರಿ? ನಾ ನಾನಾ ಪಾಪ ದುಡ್ಕೊಂಡ್ ತಿರು ಮನುಷ್ಯ ಅಂತೇಳಿ ಹತ್ತು ಸಾವಿರ ರೂಪಾಯಿ ಕೊಟ್ಟೇನ್ರಿ ಅವಾಗ. ಅವ ಏನ ಎರಡು ವರ್ಷ ಆತ್ರಿ, ಇನ್ನ ಕೊಟ್ಟಿಲ್ಲ. ಇಂದ ನಾಳೆ ಇಂದ ನಾಳೆ ಅಂದ್ರೆ ಎರಡು ವರ್ಷ ಆತ್ರಿ ಈಗ.
ಹತ್ತು ಸಾವಿರ ರೂಪಾಯಿ ಕೊಟ್ಟು ಎಷ್ಟು ಸಾವಿರ ಸತ್ತು?
ಹತ್ತು ಸಾವಿರ ರೂಪಾಯಿ ಕೊಟ್ಟ ಅವ ಹೇಳಿದ್ ಬರಾಬರಿ ಐತ್ರಿ ಗೌಡ್ರ.
ಹಾ
ನನಗೆ ರೊಕ್ಕ ಇದ್ದಿದ್ದಿಲ್ರಿ ಗೌಡ್ರ, ಕೊಡ್ಬೇಕು ಕೊಡ್ಬೇಕು ಅನ್ನೋದ್ರಾಗ ರೀ ರೊಕ್ಕ ಇದ್ದಿದ್ದಿಲ್ರಿ ಗೌಡ್ರ. ಇವತ್ತು ಕೊಡ್ತಾನೆ ಅಂದಿದ್ದೀನಿ ರೀ ಹೊತ್ತು ಮನಿಗೆ ರೀ. ನಾವು ಕಾಲು ಹೋದ್ರಿ ಗೌಡ್ರ, ಹೊರರಿ ಗೌಡ್ರ ಸುಮ್ಗಾರ್ರಿ.
ನೋಡ್ ಮಗನ, ಹತ್ತು ಸಾವಿರ ರೂಪಾಯಿ ಕೊಡ್ತಾನ ಒಗದ ಬಿಟ್ಟಿ ಕಲ್ಲ ಪಾಪ.
ಏ ಹಂಗಲ್ರಿ ಗೌಡ್ರ, ನಾನು ಅಲ್ಲಿ ರೊಕ್ಕ ಸಾಕ್ ಹೋಗಿನ್ರಿ ಅವಾಗ.
ಹ್ಮ್
ರೊಕ್ಕ ಕೊಡ ಕೊಡ್ತೀನಂದ್ರಿ, ಸದ್ಯ ಕೊಡನ್ರಿ. ನಾನು ಅಂದ್ರಿ ಕೊಡತ್ ಹೇಳ್ರಿ.
ಹ್ಮ್
ಈ ಸದ್ಯ ಅಂತ ರೊಕ್ಕಿಲ್ಲ, ಚಂಜಿ ಕೊಡ್ತನ್ರಿ ಅವ. ಚಂಜಿ ಕೊಡ್ಲಕತ್ತಿ ಬಿಟ್ಟು ಬಂದ್ರಿ.
ಸುಳ್ಳು ಹೇಳ್ತಾನ್ರಿ ಗೌಡ್ರ.
ನಾ ನಾ ಏನು ಮಾಡಿಲ್ರಿ ಅವಾಗ. ಮತ್ ಹಿಂದಿಡಿ ಎಲ್ಲಿ ಹೋಗಿ ದಾಬಾಗೆ ಹೋಗಿ ಕುಡ್ದು ಮಾಡಿ ಬಿದ್ದು ಬಂದ್ರೆ ಯಾರುತ್ತ?
ಗೌಡ್ರ ಕುಡಿಯಾಗ
ಎದ್ದು ಕರೆಕ್ಟ್ ಹೇಳವ ಅವೇನು ಗಪ್ಪಲೆ ಎದ್ದು ಕರೆಕ್ಟ್ ಹೇಳ, ಅವ ಕುಡ್ದಿಲ್ಲ ಅವ, ನನಗೆಲ್ಲ ಗೊತ್ತಾಕತಿಲ್ಲ.
ಅಲ್ರಿ ಗೌಡ್ರ, ಎಲ್ರಿ ಹೋಗಿ ಸೈಕಲ್ ಮಾಡ್ಕೊಂಡ್ ಬಿದ್ದು ಬಂದಾನ ಹೇಳ್ತ್ರಿ ಇವ.
ಗೌಡ್ರ ಸುಳ್ಳು ಹೇಳ್ತಾರ್ರಿ ಮಗ.
ಅದ್ರ ಅದ್ರ ಸೈಕಲ್ ಮೋಟ್ರ್ ಐತು ಎಲ್ಲ ಹೇಳ್ತದ ಬಾಳ.
ಈ ಎಲ್ಲೇ ಎಡೆ ಬಿದ್ದಿರ್ಬೇಕ್ರಿ ಇವ.
ಎಡಿಬೇಕು ಇಲ್ರಿ ಗೌಡ್ರ, ಇದು ದಮ್ ಕಲ್ಲು ಐತ್ರಿ ಗೌಡ್ರ, ಅವ್ರ ದಮ್ ಕಲ್ಲಿನ ಹೋಗಾರ ಗೌಡ್ರ ಇವ.
ನೋಡ ನಿನ್ನ ಮುಂದೆ ಹೇಳ್ತಾ ದಾಮ ಕಾಲ ಹೋಗೋದೈತ. ಆ ಒಗದಿದ್ದ ಕಾಲ ಏನೈತು
ಅಲ್ಲಿ ಐತ್ರಿ ಗೌಡ್ರ ಅದು.
ಅಲ್ಲೈತ
ಆ ಕಲ್ಲು ಎದಕ್ರಿ ಗೌಡ್ರ ಅದ?
ಕಲ್ಲು ಮಗನ ಪಂತ್ರ ಮಾಡ್ತಾನ ಪಂತ್ರಾಮ.
ಪೊಲೀಸರು ಬರ್ತಾರನ್ರಿ?
ಪೊಲೀಸ್ರು ಯಾಕೆ ಬರ್ತಾರ? ನಾ ಇರುವವರೆಗೆ ಬರುದಿಲ್ಲ, ನಾ ಊರ್ ಗೌಡದ ನೋಲೆ. ನಾ ಇರುವವರೆಗೆ ಯಾವ ಪೊಲೀಸರು ಬರುದಿಲ್ಲ, ಏನು ಬರುದಿಲ್ಲ, ನಾನ ಪತ್ರ ಮಾಡೋ ಅದನ್ನ. ಏ ಆ ಕಲ್ಲು ಅಂತ ಹೋಗಿ ನಡಿಯ, ಆ ಕಲ್ ತೋರ್ಸತಿ ನಡಿಯ. ಬಡ್ಡಿ ಸಲುವಾಗಿ ಹೇಳ್ರಿ ಏನ್ರಿ ರೊಕ್ಕ ನೇಮಣ ನಡಿ ಬಡ ಬಡ. ಏ ಇದನ್ನ ಎಲ್ಲಿ ತಗೊಂಡೇವಲೇ?
ಇದು ನಡ್ಯಾಕ ಸ್ವಲ್ಪ ಆಸರೆ ಬೇಕಲ್ರಿ.
ಏ ನಮ್ಮ ಆಳ ಮನುಷ್ಯ ಎಮ್ಮೆ ಕಾವು ಬಡಿಗೈತ್ ಬಿಡು.
ಯಾ ಬಡಿಗಿಲ್ರಿ ನಡಿದವ್ರಿ ನನಗ.
ನಡಿ ನಡಿ ಹತ್ತಡಿ. ಮನುಷ್ಯ ಮಕ್ಕಳು ಏನ್ರ ಮಾಡ್ಕೊಂಡ್ ಬರ್ತೀರಿ. ಬಾ ಕಲ್ಲಲ್ಲಿ ತೋರ್ಸ್ಬ ಅದನ್ನ, ಅದನ್ನ ಪತ್ರ ಮಾಡ್ಬೇಕಡ ಅದನ್ನ.
ಪಂಚರಾಮ್ ರೀ ಏನಪ್ಪ ಪಂಚರಾಮ್ ಮಾಡುದಿಲ್ರಿ?
ಏ ಹೆಣ ಬೀಳೋಕ್ಕಿಂತ ಮೊದಲ ಪಂತ್ರ ಮಾಡವ ಈ ಸಾವ್ಕಾರ. ಹೆಣ ಬಿದ್ದ ಮ್ಯಾಗ ಪಂತ್ರ ಮಾಡೋದು ಸರ್ಕಾರ.
ಸಾವ್ಕಾರ ಇದು ಈ ಕಲ್ಲಿಲ್ಲ ಹೋಗದಾನ್ರಿ ಮಗ ನನಗ.
ಓ ಇದ ಕಲ್ಲ ಇಂಥ ದಮ್ಮ ಕಲ್ಲು ಹಿರ್ಯಾನ ಕೊಲ್ಲಾವ ಸುಳಿ ಮಗ ಕೊಲ್ಲಾವ.
ಹ್ಞೂನ್ರಿ ಗೌಡ್ರ,
ಸಾವ್ಕಾರ, ನಾ ಇಲ್ಲಿ ಬಂದಿನೂ ಇಲ್ರಿ, ನಾ ಕಲ್ಲನ್ನು ನೋಡಿಲ್ರಿ.
ಹ್ಮ್
ಸುಳ್ಳು ಹೇಳ್ತಾನ್ರಿ ಮಗ ಇವ, ಸುಳ್ಳು ಹೇಳ್ತಾನ್ರಿ.
ಸುಳ್ಳು ಹೇಳ್ತಾನ ಮಗನ. ಕಲ್ಲು ಹೋಗ್ತದ ಅಟ್ ಭಾಳ ಬೇಕಾಯ್ತಾನ.
ಸಾವ್ಕಾರ, ಇದು ಕಲ್ಲ ಇಪ್ಪತ್ತೈದು ಮೂವತ್ತು ಕಿಲೋ ಕಲ್ಲು ಐತಿ.
ಹಾ
ಇಂಥ ಇಪ್ಪತ್ತೈದು ಕಿಲೋ ಎಪ್ಪತ್ತೈದು ವರ್ಷದ ಮುದುಕಿಗೆ ಹೆಂಗ್ ಎತ್ತಿರ್ಬೇಕ್ರಿ? ನೀವೇ ವಿಚಾರ ಮಾಡ್ರಲ್ಲ.
No, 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 no.
ಏ ಹೌದಲೇ, ಒಂದು ಬರಾಬರಿ ಐತಿದ. ಹಂಗೇನಾಯ್ತ ತಲೆ ಕಲ್ಲಿದ
ಒಗದಾನ್ರಿ ಸಾವ್ಕಾರ. ಇದ ಸುಳ್ಳು ಮಗ, ಇದ ಕಲ್ಲಿಲ್ಲ ಒಗದಾನ್ರಿ, ಕೈ ಮುರ್ದಾನ್ರಿ ಅವಂದ.
ಮುದುಕೈತಲೇ, ಅದೇ ಹಂಗ ಓದುತ್ತದೆ. ಏ ಅಂತ ಕಲ್ಲು ಹೆಂಗ್ ನಗುತ್ತಲೆ? ನಲ್ವತ್ತೈದು ಕಿಲೋ ಕಲ್ಲು ಐತೆ ಅದ. ಆ ಮುದುಕ ಹೆಂಗ್ ನಗುತ್ತೆ ಅದು? ಹೋದ್ ಸುಳ್ಳು ಮಗನ, ಇದೊಂದು ಕೈಗೆ ನಾನು ಮುರಿದು ಕಳ್ಸೀನಿ. ಪಾಪ ಮುದುಕನ ಮೇಲೆ ನಿಮಿತ್ತ ಕೊಡಾಕ್ತಿ.
ನೀವೇ ಹೇಳ್ರಿ ಸಾವ್ಕಾರ, ನಾನು ಜಿಗ ಜಿಗದ ಬರದ ನನ್ನ ಬಡ್ಲಾಕ.
ಏನ್ ಹೊಲೆ ಲಪಟ. ಏ ಹೋಗ್ಲೆ ಹೋಗ ಹೋಗ ಹೊಲೆ ಕಡೆ. ಯಾತ್ರ ರೊಕ್ಕ ನಿಂದ ತಪ್ಪೈತದ ಮಾಡಿನಪ್ಪ. ಎಲ್ಲ ತೋಟಕ್ಕೆ ಬಂದ ಅಳ್ಕೋತ ಸುಳ್ಳು ಮಗ, ಇಂಥ ಕಲ್ಲು ಹೋಗದನ್ರಿ ಇಂಥ ಕಲ್ಲು ಹೋಗದನ್ರಿ ಅಂತ ಹೇಳಿ.
ಬಾಳ್ ಡಂಬಾಚಾರಿದಾನ್ರಿ ಅವ.
ಕ್ಯಾಟ್ ಬಂಡ ಸುಳ್ಳು ಮಗ ಹೋಗಿ ಹೊಲೆ ಕಡೆ
ಗೌಡ್ರ.
ಹೊಕ್ಕಿ ತಗೋತೆ ಕ್ಯಾಟ್ ಲಬಾಡ. ಅವನ ಕರೆ ಹಿಡ್ದಿನ ಪಾಡ. ಏನ್ ಲಪ್ಪಕ್ ಸುಳ್ಳು ಮಗ ಅದಾನಪ್ಪ ಅವ.
ಇಂಥವ್ರದಾರಿ ಬರೀ ರಂಬಾಚಾರಿ ಮಾಡಿ ರೊಕ್ಕ ಹುಚ್ಚು ಮಂದಿನ ಬಾಳ ಐತ್ರಿ ಈಗ.
ಹೌದು ಹೌದು, ನಾನು ನಡಿಪ್ಪ, ಟೈಮ್ ಆಗಿತ್ತು ನಡಿ.
ಹ್ಞೂನ್ರಿ,
ಹ್ಞೂ ಇದಟ್ ಕಲ್ಲರ್ ದಂಡಿಗೆ ಹೋಗುದು ಬಿಡಪ್ಪ. ನಡು ಹ್ಞೂ ನಡುವಾಗ ಸುಮ್ಮನೆ.
ಅಲ್ಲಿ ದಂಡ ದಂಡಿ ಹೋಗಿಲ್ರಿ.
No, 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 no.
ಹಾಂ ಹಾಂ ಮೊದಲ ಯಾವ ಮಕ್ಕಳು ಎಟ್ಟೆಟ್ ನೀರ್ದವನ ನೋಡ್ಕೋಬೇಕ, ನೋಡ್ಕೊಂಡ್ ನ್ಯಾಯ ಮಾಡ್ಬೇಕ, ಅದಕ್ಕೆ ನ್ಯಾಯ ಆತಾರ. ಏ ಹುಡುಗ ಬಾ ಬಾ ಇಲ್ಲಿ ಬಾ ಇಲ್ಲಿ.
ಗೌಡ್ರ
ಸಾವ್ಕಾರ, ಅವನ ಯಾಕೆ ಕರೆದ್ರಿ?
ಮಗನ ಇದನ್ನ ಗತ್ತ ತೆಗದಿ ನೀ, ಇಂಥ ಕಲ್ಲು ಎತ್ತಿ ಹೋಗದ ಅವನ ಕೈ ಮ್ಯಾಗಾದ್ರ ಒಗದಾದಿನಿ ಮಗನ. ಅವನ ಬೇದಂಗ ಮಾಡಿ ನಿನ್ನ ತಿಳ್ಕೊಂಡನ ಸುತ್ತ ಹತ್ತು ಹಳ್ಳ್ಯಾಗ ನ್ಯಾಯ ಮಾಡಿ ಬರ್ತಾನ. ನನ್ನೇನು ಸುಳ್ಳಾಕನ ಮಾಡಿನ? ಆ
ನಾವು ಇಲ್ರಿನ
ಮತ್ ಒಗದಿಲ್ಲತ್ತೆ ನಾನೇ, ಮತ್ ಒಗದಿಲ್ಲ ಅಂದ್ರ ನೀನು ಕಲ್ಲ ಎತ್ತುದಿಲ್ಲ ಅಂತ ಹೇಳ್ತಿ. ಈಗ ಎತ್ತಿ ಒಗದಿಲ್ಲ ನಾನು ಮುಂದೆ ಎತ್ತಿ ಒಗದಿಲ್ಲ, ಇದು ನೆಗದಿಲ್ಲ ಅಂತ ಹೇಳ್ತಿ, ಒಗದಿಲ್ಲ ನಾನು ಮುಂದೆ.
ಹ್ಮ್.
ತುಕರ್ಗತ್ಲೆ ನಾಟಕ ಮಾಡ್ತೀವಿ ಮಗನ. ಮೀಸಿಗೆ ಏನ್ ಹಚ್ಕೊಂಡು ಏ ಸುಳ್ಳು ಮಗನ.
ಬೆಳಗಾವ್ರಿ.
ನೋಡ್ತಾನ ಗಪ್ಪ ಸನಿಯಕ್ ಬಂದ ಬೆಳಗಾಗ್ಯಾವ ಏನು ದೋನ್ ನಂಬರ್ದವ
No, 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 no.
ನೋಡಂಗಪ್ಪ ಮಗನ. ಇದನ್ನ ಸುಣ್ಣ ಹಚ್ಕೊಂಡೆ ಏನ್ ಇವತ್ತು ಹಚ್ಕೊಂಡೆ ಮಗನ, ನಾಟಕ ಮಾಡ್ತೇನ ನಾಟಕ? ಆ
ಇಲ್ರಿ ಗೌಡ್ರ, ಏನ್ ಎಂದೂ ಮಾಡುದಿಲ್ರಿ.
ಎಂದು ಮಾಡ್ದಲ್ಲ ಸೊಳ್ಳೆ ಮಗನ, ಎಂದ ಮಾಡಿದಾಯ್ತು ನಡಿಯಲ್ಲಿ ನಡಿಯ.
ಏ ಬಿಡ್ರಿ ಗೌಡ್ರ, ಗೌಡ್ರ ಎಂದೂ ಮಾಡುದಿಲ್ರಿ.
ಇವಂಗ ಮಾತು ಕೊಟ್ಟನ ಇಟ್ಟು ರೊಕ್ಕ ಇಸ್ಕೊಡ್ತಾನ ಅಂತ ಹೇಳಿ, ಅಷ್ಟು ರೊಕ್ಕ ಕೊಡ್ಬೇಕು ಒಂದು, ಇಲ್ಲಿಕ ನಾನು ಹೊಲ ದುಡಿಬೇಕು ಒಂದು. ಕೆಲಸ ಕೊಡ್ತೀವಿ ಹೊಲ ದುಡಿತೇವೆ ಒಂದು ಕೋಟಿ ರೂಪಾಯಿ ಮಗನ, ಒಂದು ಕೋಟಿ ರೂಪಾಯಿ. ನಡಿ ಮಗನ ನಡಿಯಲ್ಲಿ ನಡಿಲ ಪಕ್ಕ ದುಡ್ಕೊಂಡು ನಡಿಯವ.